You know what? Miniso is now at Raichur.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Mister Whip, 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 get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die.
So finally Miniso ಇವಾಗ ನಮ್ಮ ರಾಯಚೂರಿನಲ್ಲಿನೂ ಓಪನ್ ಆಗಿದೆ. You can visit the store from today itself, ಅಂದರೆ ತರ್ಟಿ ಫಸ್ಟ್ ಜುಲೈ. ಅಡ್ರೆಸ್ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಸಾಕಷ್ಟು ಜನಕ್ಕೆ Miniso ಅಂದರೆ ಗೊತ್ತಿಲ್ಲದೆ ಇರ್ಬೋದು, because Miniso is most popular among students, teenagers and working womens. Miniso is a Chinese brand inspired by Japanese designs. Enter ಆದಮೇಲೆ ಆನ್ your left ಇವರ ಫಸ್ಟ್ ಸೆಕ್ಷನ್ ಅಲ್ಲಿ ನಿಮಗೆ ಎಲ್ಲ ಥರದ ಪರ್ಫ್ಯೂಮ್ಸ್, ಬಾಡಿ ಮಿಸ್ಟ್ ಮತ್ತು ಫ್ರೇಗ್ರೆನ್ಸಸ್ ಸಿಗುತ್ತೆ. ತುಂಬಾನೇ ವೆರೈಟೀಸ್ ನಲ್ಲಿ ಅವೈಲೇಬಲ್ ಇದೆ. ನೆಕ್ಸ್ಟ್ ನಿಮಗೆ ಇಲ್ಲಿ different varieties of scented candles ಮತ್ತೆ ಏರ್ ಫ್ರೆಶ್ನರ್ಸ್ ಸಿಗುತ್ತೆ. ಇತ್ತೀಚೆಗೆ ಜನ ಸೆಂಟೆಡ್ ಕ್ಯಾಂಡಲ್ಸ್ ನ ತುಂಬಾನೇ ಬಳಕೆ ಮಾಡ್ತಿದ್ದಾರೆ and it is one of the most popular gifting options. ಇತ್ತೀಚಿನ ದಿನಗಳಲ್ಲಿ ಒಂದು ಡಾಲ್ ತುಂಬಾನೇ ವೈರಲ್ ಆಗಿದೆ, which is ಲಬೂಬು ಡಾಲ್. ಅದೇ ತರ ಇವ್ರ ಹತ್ರ ಬೇರೆ ಆಪ್ಷನ್ಸ್ ಕೂಡ ಇದೆ ಬ್ಲೈಂಡ್ ಬಾಕ್ಸ್ಗಳಲ್ಲಿ and different varieties of cars, toys. ನಿಮ್ಮ ಮಕ್ಕಳನ್ನ ಈ ಸೆಕ್ಷನ್ ತುಂಬಾನೇ ಅಟ್ರಾಕ್ಟ್ ಮಾಡುತ್ತೆ. ಮಕ್ಕಳಿಗೆ ಬರ್ತ್ಡೇಸ್ಗೆ ಗಿಫ್ಟ್ ಮಾಡೋದಕ್ಕೆ these toys are the best ones ಅಂತ ಹೇಳ್ಬೋದು, because Miniso ಬ್ರ್ಯಾಂಡ್ನ ಕ್ವಾಲಿಟಿ ಏನಿದೆ ಅಲ್ಲ, it is top notch. And next ಇಲ್ಲಿ there is a huge section of soft toys and neck pillows. ಈ ಸಾಫ್ಟ್ ಟಾಯ್ಸ್ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ, because they are so cute. Next ಅಲ್ಲಿ ನಿಮಗೆ ಎಲ್ಲ ಥರದ ಸ್ಕಿನ್ ಕೇರ್ ಮತ್ತೆ ಗ್ರೂಮಿಂಗ್ ಪ್ರಾಡಕ್ಟ್ಸ್ನ ಸಿಗುತ್ತೆ. ಈ ಸೆಕ್ಷನ್ ಅಲ್ಲಿ ನಿಮಗೆ ಬ್ಯೂಟಿ ಬ್ಲೆಂಡರ್ಸ್ ಆಗಿರ್ಬೋದು, nail clippers, press on nails, eyelash curlers, face razors ಇದೆಲ್ಲ ಸಿಗುತ್ತೆ. And look at this nail clippers, ಎಷ್ಟು ಕ್ಯೂಟ್ ಆಗಿದ್ದಾವೆ ಅಂತ. ಆಲ್ಸೋ ನಿಮಗೆ ಫೇಸ್ ಮತ್ತು ಸ್ಕಾಲ್ಪ್ ಮಸಾಜರ್ಸ್ ಕೂಡ ಸಿಗುತ್ತೆ.
ಈ ಸೆಕ್ಷನ್ ಅಲ್ಲಿ ನಿಮಗೆ ಡೀಪ್ ಕ್ಲೆನ್ಸಿಂಗ್ ನೋಸ್ ಸ್ಟ್ರಿಪ್ ಸಿಗುತ್ತೆ. ಈ ಸೆಕ್ಷನ್ ಅಲ್ಲಿ ನಿಮಗೆ ಎಲ್ಲಾ ತರದ ಟ್ರಾವೆಲ್ ಎಸೆನ್ಷಿಯಲ್ಸ್ ಸಿಗುತ್ತೆ. Dispensers, cloth organizers, lunch bags, lunch boxes ಇದೆಲ್ಲ absolutely safe to use and B P A free. This lunch bag comes with an insulation inside it. ಈ ಸೆಕ್ಷನ್ ಅಲ್ಲಿ ನಿಮಗೆ ಮಿನಿ ವೈಪ್ ಸಿಗುತ್ತೆ ಇನ್ ಟೂ ಡಿಫ್ರೆಂಟ್ ವೇರಿಯಂಟ್ಸ್. ಈ ಡಿಸ್ಪೆನ್ಸರ್ಸ್ನ ಯಾಕೆ ಯೂಸ್ ಮಾಡ್ತಾರೆ ಅಂತಂದರೆ, ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ shampoo, conditioner, face wash, moisturizer ಅಂತ ಬೇರೆ ಬೇರೆ ಫುಲ್ ಫ್ಲೆಜ್ ಬಾಟಲ್ಸ್ನ ಕ್ಯಾರಿ ಮಾಡೋದಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ಈ ಡಿಸ್ಪೆನ್ಸರ್ಸ್ನ ಯೂಸ್ ಮಾಡ್ತಾರೆ. ಈ ಸ್ಟೇಷ್ನರಿ ಸೆಕ್ಷನ್ ಮಾತ್ರ ಸ್ಟೇಷ್ನರಿ ಲವರ್ಸ್ಗೆ ಹೆವೆನ್ ಅಂತ ಹೇಳ್ಬೋದು, because all the items here are so cute. Of course it is Miniso, so it is meant to be cute. ಈ ಸೆಕ್ಷನ್ ಅಲ್ಲಿ you have mini fan, phone holders, sticky notes, highlighters, adhesive tapes, color pens, etcetera etcetera. Next section ಅಲ್ಲಿ you have these gorgeous and classy bottles and zippers. You also have these umbrellas here. ಈ ಸೆಕ್ಷನ್ ಅಲ್ಲಿ ನಿಮಗೆ ಪಾಕೆಟ್ ಟಿಶ್ಯೂಸ್ ಮತ್ತು ಕಾಟನ್ ಪ್ಯಾಡ್ಸ್ ಸಿಗುತ್ತೆ. ಈ ಸೆಕ್ಷನ್ ಅಲ್ಲಿ ನಿಮಗೆ ಮಿನಿ ಟ್ರಾಶ್ ಬಿನ್ಸ್ ಮತ್ತೆ ವೆರೈಟೀಸ್ ಆಫ್ ಸ್ಟೋರೇಜ್ ಬಾಕ್ಸ್ ಸಿಗುತ್ತೆ. Just look at this mini shopping cart and basket. Next ಇಲ್ಲಿ ನಿಮಗೆ different patterns of body towels, face towels and napkins ಸಿಗುತ್ತೆ. ಇಲ್ಲಿ ಡೋರ್ ಮ್ಯಾಟ್ಸ್ ಮತ್ತೆ ಬಿಗ್ ಸ್ಟೋರೇಜ್ ಯೂನಿಟ್ಸ್ ಕೂಡ ಸಿಗುತ್ತೆ. And then you have these portable and travel friendly sewing kits. Earbuds ಅಲ್ಲಿನೂ ನಿಮಗೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಪ್ಯಾಕೇಜಿಂಗ್ ಅಲ್ಲಿ ಸಿಗುತ್ತೆ. They also have socks. ನಾನು ಅವಾಗಲೇ ಹೇಳಿದಾಗೆ ಸ್ಟೋರೇಜ್ ಯೂನಿಟ್ಸ್ನಲ್ಲಿ ನಿಮಗೆ ಇಲ್ಲಿ ಸಾಕಷ್ಟು ವೆರೈಟೀಸ್ಗಳು ಸಿಗುತ್ತೆ.
ಈ ಸೆಕ್ಷನ್ ಅಲ್ಲಿ ನಿಮಗೆ ಕ್ಲೋತ್ ಹ್ಯಾಂಗರ್ಸ್, ಹುಕ್ಸ್, ಕ್ಲಿಪ್ಸ್ ಎಲ್ಲಾನು ಸಿಗುತ್ತೆ. ಈ ಸೆಕ್ಷನ್ ಅಲ್ಲಿ you have glass mugs, soap holder, lint rollers, hair bands ಮತ್ತೆ ಬಾಡಿ ಎಕ್ಸ್ಫೋಲಿಯೇಟಿಂಗ್ ಗ್ಲವ್ಸ್. ಈ ಸೆಕ್ಷನ್ ಅಲ್ಲಿ ನಿಮಗೆ tooth brush holders, different varieties of tooth brushes, body scrubber, loofah, ಇನ್ನೂ ಸಾಕಷ್ಟು ಐಟಮ್ಗಳು ಸಿಗುತ್ತೆ. I love these colorful tooth brushes, kids tooth brush and electric tooth brush. Here you have so many varieties of cotton wipes and ಇಲ್ಲಿ different variants of wet wipes ಕೂಡ ಇದೆ. ನೀವು ಇಲ್ಲಿ ನೋಡ್ಬೋದು ಈ ಫೇಸ್ ಶೀಟ್ ಮಾಸ್ಕ್ಗಳು ಎಷ್ಟೊಂದು ವೆರೈಟೀಸ್ ನಲ್ಲಿದೆ ಅಂತ. ಈ ಆರ್ಗನೈಸರ್ಸ್ ಈ ಸೆಕ್ಷನ್ ಅಲ್ಲಿ ನಿಮಗೆ attractive makeup pouches, sling bags, hand bags ಮತ್ತೆ ಟೋಟ್ ಬ್ಯಾಗ್ಸ್ ಸಿಗುತ್ತೆ. ಎಂಟ್ರೆನ್ಸ್ ಅಲ್ಲಿ you have this perfume and makeup product section. Next ನಾವಿಲ್ಲಿ ಏನು ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀನಿ. I hope you guys like this video and ನೀವು ಕೂಡ Miniso Raichur ಸ್ಟೋರ್ನ ವಿಸಿಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you in the next video. Take care and bye.